ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಿಗ್ಗೆನೇ ಶುರು ಮಾಡಿದೆ. ಸೊ ನನ್ನನ್ನು ಎಬ್ಸಿದ್ದು ಇವತ್ತಿನ ಈ ನಾದಸ್ವರನೇ. ಸೊ ನಾನು ಈ ನಾದಸ್ವರ ಸೌಂಡ್ ಕೇಳಿ ಎದ್ದು ಹೊರಗಡೆ ಬಂದಿದ್ದೀನಿ. ಸೊ ಇಲ್ಲಿ ಸುಮಾರು ಜನ ಎಲ್ಲ ತಿರುಪತಿಗೆ ಹೋಗ್ತಾ ಇದ್ದಾರೆ. ತಿರುಪತಿಗೆ ಹೋಗಬೇಕಾದ್ರೆ ಕೆಲವೊಬ್ಬರು ಈ ಥರ ಹರಕೆ ಮಾಡ್ಕೊಂಡಿರೋರು ಈ ಥರ ಮನೆ ಹತ್ರ ಬಂದು ಒಂದಿಷ್ಟು ಹರಕೆ ಕಾಸನ್ನು ಸಂಗ್ರಹ ಮಾಡ್ಕೊಂಡು ಹೊರಡ್ತಾರೆ. ಸೊ ಹಾಗೆ ಈ ನಾದಸ್ವರ ಕೇಳ್ತಾ ನಾನು ನನ್ನ ಮಗ ಇಬ್ಬರು ಕೂಡ ಎದ್ದು ಬಂದ್ವಿ. ಸೊ ನೋಡ್ತಾ ಇರ್ಬೋದು, ನಮ್ಮ ಪುಟಾಣಿ ಎಂಜಾಯ್ ಮಾಡ್ತಿದ್ದೆ ಬೆಳಗ್ಗೆನೆ. ಸೊ ಬೆಳಗ್ಗೆ ತಡವಾಗಿ ಎದ್ದಿದ್ದ ಕಾರಣ ಡೈರೆಕ್ಟ್ ತಿಂಡಿ ಮಾಡಿ ಆ್ಯಂಡ್ ಪುಟಾಣಿಗೆ ಇವತ್ತು ಎಣ್ಣೆ ಸ್ನಾನ ಮಾಡಿಸ್ಬೇಕಂತೇಳಿ ಅಮ್ಮ ಎಣ್ಣೆ ಎಲ್ಲ ಹಚ್ಚಿ ಇಟ್ಟಿದ್ರು. ಸೊ ಅಷ್ಟರಲ್ಲಿ ರುಚಿ ಕೂಡ ಬಂದ್ಲು.
ಚಿನ್ನ ನೋಡಲ್ಲ, ಚಿಕ್ಕಿ ಬಂದ್ಲ. ಹೋಗು ಹೋಗು, ಮೆಲ್ಲಗೆ ಬಾ, ಬೇಗ ಬೇಗ. ಗುಡ್ ಗುಡ್ ಗುಡ್. ಯಾರು ಬಂದಿದ್ದಾಳೆ ನೋಡು, ಯಾರು ಬಂದಿರೋದು? ಅಯ್ಯೋ, ಚಿಕ್ಕಿ ಬಂದಿದ್ದಾಳೆ ಚಿಕ್ಕಿ. ಆರು ಮಗನೇ ಬಂದಿರೋದು ಆರು.
ಎಣ್ಣೆ ಹಾಕೊಂಡಿದ್ದೀ ಚಿನ್ನು. ಇನ್ನು ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆದೆ. ಪುಟಾಣಿಗೆ ಸ್ನಾನ ಮಾಡಿಸಿ, ಅವನನ್ನು ಮಲಗಿಸಿ ಆ್ಯಂಡ್ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆ್ಯಂಡ್ ತುಂಬ ದಿನ ಆದಮೇಲೆ ರುಚಿ ಸಿಕ್ಕದ್ಲಲ್ಲ, ಮಾತು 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 ಮಾತಲ್ಲೇ ಮುಳುಗೋಗ್ಬಿಟ್ಟಿದ್ವಿ. ಇನ್ನು ನಾನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಸಾಲಿಗ್ರಾಮ ಹೋಗ್ತಾ ಇದ್ದೀವಿ. ಏನಾದರೂ ಜ್ಯುವೆಲರಿ ತೊಗೊಂಬರೋಣ, ಇಂಥದ್ದೇ ತೊಗೋಬೇಕು ಅದೇ ತೊಗೋಬೇಕು ಅಂತ ಏನಿರಲಿಲ್ಲ. ಸೊ ಏನಾದರೂ ನೋಡೋಣ, ಚೆನ್ನಾಗಿರೋ ತೊಗೊಳ್ಳೋಣ ಅಂತ ಹೇಳಿ ನನ್ನ ಒಂದಿಷ್ಟು savings ಅಮೌಂಟ್ ಇತ್ತು. ಸೊ ಹಾಗಾಗಿ ಇವಾಗ ಸಾಲಿಗ್ರಾಮ ಹೊರಟ್ವಿ. ರುಚಿ ಕೂಡ ಬಂದಿದ್ಲಲ್ಲ, ಸೊ ಹಾಗೆ ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಇರುತ್ತೆ. ಆ್ಯಂಡ್ ನಾನು ಹುಷಾರಿಲ್ದೇ ಬೆಡ್ ರಿಟರ್ನ್ ಆಗಿ ಹೋಗ್ಬಿಟ್ಟಿದ್ದೆ. ಸೊ ನನಗೂ ಒಂದು ಚೇಂಜಸ್ ಇರುತ್ತೆ ಅಂತ ಹೇಳಿ ಇವಾಗ ಸಾಲಿಗ್ರಾಮ ಹೊರಟಿದ್ವಿ. ಆ್ಯಂಡ್ ಆಟೋಗೂ ಕೂಡ ಕಾಲ್ ಮಾಡಿದ್ವಿ. ಸೊ ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಇಲ್ಲಿ ಬಂದು ಚಿಕ್ಕಿ ಮತ್ತು ಪುಟಾಣಿದು ರೀಲ್ಸ್ ನಡೀತಾ ಇದೆ. ಎಷ್ಟು ಟೇಕ್ ಆಗ್ತಿದೆ ನೋಡಿ. ಸೊ <laughs> ಮಗ ಸಡನ್ನಾಗಿ ಬಂದ್ಬಿಡ್ತಿದ್ದ, ಬಟ್ ಅದಂತೂ ತುಂಬ ಕ್ಯೂಟ್ ಅಂತ ಅನ್ನಿಸ್ತಾ ಇತ್ತು. ಸೊ ಈ ಬ್ಲೂಪರ್ ಒಂದೊಂದು ಟೈಮ್ ತುಂಬ ಬ್ಲ್ಯಾಕ್ ಪೋಸ್ಟರ್ ಆಗುತ್ತಲ್ಲ, ಹಾಗನ್ನುತ್ತಾ ಅನ್ನಿಸ್ತಾ ಇತ್ತು. ಸೊ ಈಗ ನೋಡಿ, ನನ್ನ ಮಗ ಸೈಡಿಗೆ ರೋಡಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಂಡ್ ಅಷ್ಟರಲ್ಲಿ ಆಟೋ ಕೂಡ ಬಂತು, ನಾವು ಸಾಲಿಗ್ರಾಮ ಕೂಡ ಬಂದ್ವಿ. ಇನ್ನಂತೂ ಪುಟಾಣಿಗೆ ಈ ಥರ ಹೊರಗಡೆ ನಾವು ರೆಡಿಯಾಗಿ ಎಲ್ಲರೂ ಹೋಗ್ತೀವಿ ಅಂದರೆ ಸಿಕ್ಕಾಪಟ್ಟೆ ಖುಷಿ. ಆ್ಯಂಡ್ ನನಗೂ ಅನಿಸ್ತಿರುತ್ತೆ, ಟೈಮ್ ಎಷ್ಟು ಬೇಗ ಮೂವ್ ಆನ್ ಆಗ್ತಿದೆ ಅಲ್ಲ ಅಂತ ಹೇಳಿ. ನೋಡ್ತಾ ಇರ್ಬೋದು. ಇನ್ನಂತೂ ಅವ್ರ ಚಿಕ್ಕಿ ಬಂದಮೇಲಂತೂ ಇನ್ನೂ ಹೈಪರ್ ಆ್ಯಕ್ಟಿವ್ ಆಗಿಬಿಟ್ಟ. ಸೊ ನೋಡ್ತಾ ಇರ್ಬೋದು, ರೋಡಲ್ಲಿ ಎಷ್ಟು ಆರಾಮಾಗಿ ಓಡಾಡಿಕೊಂಡು ಅವ್ರದ್ದೇ ಪ್ರಪಂಚ ಅನ್ನೋ ಥರ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಾವು ಜ್ಯುವೆಲರಿ ಶಾಪ್ಗೂ ಕೂಡ ಬಂದ್ವಿ. ಸೊ ನಾ ಆಗಲೇ ಹೇಳ್ದಾಗೆ ನನಗೆ ಇಂಥದ್ದೇ ತೊಗೋಬೇಕು ಅಂತ ಹೇಳಿ ಪರ್ಟಿಕ್ಯುಲರ್ ಆಗಿ ನಾನು ಇದೇ ತೊಗೋಬೇಕು, ಅದೇ ತೊಗೋಬೇಕು ಅಂತ ಏನಿರಲಿಲ್ಲ. ನನ್ನ ತಲೆನಲ್ಲಿ ಒಂದಿಷ್ಟು ಇತ್ತು. ನನಗೆ ಸ್ಪೆಷಲಿ ಮುತ್ತಿನೋಲೆ ಮುತ್ತಿನ ಜುಮ್ಕಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಮ್ಮಮ್ಮನ ಹತ್ರ ಎಲ್ಲ ಥರ ಇಯರಿಂಗ್ಸ್ ಕಲೆಕ್ಷನ್ಸು ಇದೆ, ಬಟ್ ನನಗೆ ಮುತ್ತಿನೋಲೆ ಮುತ್ತಿನ ಜುಮ್ಕಿ ಒಂದಿಲ್ಲ. ಸೊ ಅದನ್ನು ತೊಗೋಬೇಕು ಅಂತ ಇದ್ದೆ. ಹಾಗೆ ಅದನ್ನು ನೋಡಿದೆ, ಹಾಗೆ ಒಂದಿಷ್ಟು ಆ್ಯಂಟಿಕ್ ಜುಮ್ಕಿಗಳೆಲ್ಲ ನೋಡಿದೆ ಆ್ಯಂಡ್ ಬೇರೆ ಬೇರೆ ನೆಕ್ಲೆಸಸ್ ಎಲ್ಲ ನೋಡಿದೆ. ಆ್ಯಂಡ್ ನನಗೆ ಬಂದು ಮೂರು ಎಳೆ ಮುತ್ತಿನ ಸರನ ತೊಗೋಬೇಕು ಅಂತ ಇತ್ತು. ಸೊ ಅದ್ರ ಡಿಸೈನು ಕೂಡ ಸಿಕ್ಕಾಪಟ್ಟೆ ಸರ್ಚ್ ಮಾಡಿ ಅದೆಲ್ಲ ತೊಗೊಂಡು ಬಂದಿದ್ದೆ. ಆ್ಯಂಡ್ ನಾನು ಜ್ಯುವೆಲರಿ ಶಾಪಲ್ಲೂ ಕೂಡ ತೋರಿಸ್ದೆ. ಸೊ ಅವರು ಅಷ್ಟೇ ಇನ್ನು 2 ಡೇಸಲ್ಲಿ ಬರುತ್ತೆ ಅಂತ ಹೇಳಿದ್ರು. ಸೊ ಹಾಗೆ ಒಂದಿಷ್ಟು ಇರುವಂಥ ಕಲೆಕ್ಷನ್ಸ್ನೆಲ್ಲ ಕೊಟ್ಟರು. ಸೊ ನಾವು ಕೂಡ ಅದನ್ನೆಲ್ಲ ಹಾಕಿ ಟ್ರಯಲ್ ನೋಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ನಾನು ಅದನ್ನೆಲ್ಲ ಹಾಕಿ ಟ್ರಯಲ್ ನೋಡಿ ಆ್ಯಂಡ್ ನಾವೊಂದಿಷ್ಟು ಅಡ್ವಾನ್ಸ್ ಮಾಡಿ ಏನು ತೊಗೊಂಡ್ವಿ ಅಂತ ಹೇಳಿ ನಾನು ವೀಡಿಯೋ ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಒಂದಿಷ್ಟು ಅಡ್ವಾನ್ಸ್ ಎಲ್ಲ ಮಾಡಿ ನಾವು ನೆಕ್ಸ್ಟ್ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಚಿಕ್ಕಿ ಜೊತೆ ಪುಟಾಣಿ ಆಟ ಶುರುವಾಗಿದೆ, ನೋಡ್ತಾ ಇರ್ಬೋದು. ಚಿಕ್ಕ ಬುಕ್ಕು ಅಂತೇಳಿ ರೈಲ್ ಆಟ ಆಡ್ತಾ ಇದೆ. ಸೊ ನನಗೆ ಒಂದು ಏನಂತ ಅಂದರೆ, ಇವಾಗ ನಮ್ಮನ್ನು ಯಾವಾಗಲೂ ನೋಡ್ತಾ ಇರ್ತಾನೆ. ನಾನಂತೂ ಅವನ ಜೊತೆ 24x7 ಇರ್ತೀನಿ. ಇನ್ನು ಅಮ್ಮ ಅಂತೂ ವೀಕ್ಲಿ ಒನ್ಸ್ ಅಥವಾ 15 ಡೇಸ್ ಒನ್ಸನ್ನಾದರೂ ಪುಟಾಣಿ ನೋಡ್ತಿರುತ್ತೆ, ಒಂದು ಬಾಂಡಿಂಗ್ ಇರುತ್ತೆ. ಬಟ್ ರುಚಿ ಬಂದು ಒಂದು 2 ಮಂತ್ಸ್ಗೊಂದ್ಸಲ ಬರ್ತಾಳೆ. ಬಟ್ ಆದರೂ ಅವಳನ್ನು ಮರ್ತಿಲ್ಲ. ಬೇರೆ ಯಾರು ಕರೆದ್ರೂ ಹೋಗಲ್ಲ. ಬಟ್ ಅವಳು ಒಂದು 2 ತಿಂಗ್ಳಿಗೊಂದ್ಸಲ ಬಂದ್ರೂ ಇದು ನಮ್ಮ ಚಿಕ್ಕಿನೇ ಅಂತ ಹೇಳಿ ಸಿಕ್ಕಾಪಟ್ಟೆ ಖುಷಿ ಪಟ್ಕೊಂಡು ಅವಳ ಜೊತೆ ಆಟ ಇರ್ಬೋದು, ಹೋಗ್ತಾನೆ ಇವಳು ನಮ್ಮ ಚಿಕ್ಕಿನೇ ಅಂತ ಹೇಳಿ. ಸೊ ಮೇ ಬಿ ಇದನ್ನೇ ಎಲ್ಲ ಕರಳಿನ ಸಂಬಂಧ ಅಂತ ಹೇಳೋದು. ಸೊ ಹಾಗೆ ಅವಳನ್ನ ಎಷ್ಟು ಹಚ್ಕೊಂಡು ಅವಳೇ ಬೇಕು, ಅವಳು ಹೋಗೋವರೆಗೂ ಅವ್ರ ಚಿಕ್ಕಿ ಬಿಟ್ಟು ಅವನು ಅಲಗಾಡ್ತಿರ್ಲಿಲ್ಲ. ಸೊ ನನಗಂತೂ ಕಂಪ್ಲೀಟ್ ರೆಸ್ಟು. ಅವನು ಪುಟಾಣಿ ಟೇಕ್ ಕೇರ್ ಎಲ್ಲ ರುಚಿನೇ ನೋಡ್ತಾ ಇದ್ಲು. ಸೊ ಹಾಗಾಗಿ ನಾನಂತೂ ಫುಲ್ ಆರಾಮಾಗಿ ರೆಸ್ಟ್ ಮಾಡಿದೆ.
ಇನ್ನು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಹಬ್ಬ, ಗೌರಿ ಹಬ್ಬ. ನಾವು ಫೀಲಿಂಗ್ ಬೆಟರ್ ಅನ್ನೋ ಥರ ಫೀಲ್ ಅಂತ ಅನ್ನಿಸ್ತಾ ಇತ್ತು. ಸೊ ಆರಾಮಾಗಿದ್ದೆ. ಆ್ಯಂಡ್ ನೋಡ್ತಾ ಇರ್ಬೋದು, ಪುಟಾಣಿ ತರಲೆ ತಿಮ್ಮ ಈ ಹೊಸ್ಲಿನಲ್ಲಿ ಇಟ್ಟಿರೋ ಹೂವನ್ನ ಒಂದೂ ಬಿಡಲ್ಲ, ಎಲ್ಲನೂ ಹಾಳು ಮಾಡ್ಕೊಂಬರ್ತಾನೆ. ಸೊ ಹೀಗೆ ಈ ಸಲ ವರಮಹಾಲಕ್ಷ್ಮಿ ಹಬ್ಬದಲ್ಲಂತೂ ನಾವು ಬಾಗಿಲಿಗೆ ಹಾಕಿದಂಥ ಹೂಗಳು ಒಂದು ವಾರ ಆದರೂ ಹಾಗೆ ಇರ್ತಿತ್ತು. ಈ ಸಲ ಸಂಜೆ ಅಷ್ಟರಲ್ಲೇ ನನ್ನ ಮಗ ಎಲ್ಲನ ಕಿತ್ತು ರಾಮಾಯಣ ಮಾಡಾಕ್ಬಿಟ್ಟಿದ್ದ. ಸೊ ನಾನು ಗದ್ರದಾಗಲಿ ಬೈಯೋದಾಗಲಿ ಮಾಡಿದ್ರೆ ನಮ್ಮಮ್ಮ ಬೈತಾರೆ. ಸೊ ಮಕ್ಕಳು ಹಾಕಿದ ರಂಗೋಲಿನ ಹಳಸ್ಬೇಕು, ಹೂ ಏನೇ ಇದ್ದರೂ ಮಕ್ಕಳು ಅಂತಾರೆ ಹಾಗೆ ಅಲ್ವಾ. ಸೊ ನೀನು ಬೈಬೇಡ, ಗದ್ರಬೇಡ, ಸೊ ಅದು ದೇವರಿಗೆ ಆಗಲೇ ಸಲ್ಲೋದು, ಸೊ ಹಂಗೆಲ್ಲ ಮಾಡಿದ್ರೇ ಅದು ಭಗವಂತನಿಗೆ ಸಲ್ಲೋದು ಅಂತ ಹೇಳಿ. ಸೊ ಬೈಯೋ ಆಪ್ಷನ್ನು ಎಲ್ಲ, ಮಗು ಮೇಲೆ ರೇಗಾಡೋ ಥರನೂ ಇಲ್ಲ. ಆ್ಯಂಡ್ ನಾವು ಇವಾಗ ಹೊಸ್ಲು ಪೂಜೆ ಮಾಡಿ ಗೌರಿಗೆ ಪೂಜೆ ಮಾಡ್ತಾ ಇದ್ದಾಳೆ ರುಚಿ. ಸೊ ನಾನು ಪೂಜೆ ಮಾಡೋಂಗಿರ್ಲಿಲ್ಲ, ಸೊ ಹಾಗಾಗಿ ರುಚಿನೇ ಪೂಜೆ ಮಾಡ್ತಾ ಇದ್ದಾಳೆ. ಆ್ಯಂಡ್ ನೋಡ್ತಾ ಇರ್ಬೋದು, ಎಷ್ಟು ಸಲ ಒಂದು ಕಾಯಿನ ಕೆಚ್ಚೋದಕ್ಕೆ ಮಿನಿಮಮ್ ಅಂತ ಅಂದರೂ ಒಂದು 5 ನಿಮಿಷ ತಗೊಂಡ್ಲು. ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಹಾಗೆ ರೇಗಿಸ್ತಾ ಇದ್ದೆ ಅವಳನ್ನು. ಆ್ಯಂಡ್ ಪೂಜೆ ಎಲ್ಲ ಇವಾಗ ಹೊಸ್ಲು ಪೂಜೆ ಮಾಡಿ, ಅಮ್ಮ ಬಂದು ಅಷ್ಟರಲ್ಲಿ ಪುಟಾಣಿಗೆ ತಿಂಡಿ ಎಲ್ಲ ಮಾಡಿಸ್ತಾ ಇದ್ದಾರೆ. ಸೊ ಹೊಸ್ಲು ಪೂಜೆ ಮಾಡಿ, ದೇವ್ರ ಪೂಜೆ ಮಾಡಿ, ಸೊ ನಾವು ಕೂಡ ಪೂಜೆ ಎಲ್ಲ ಮಾಡಿ ಆರಾಮಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಗೌರಿ ಹಬ್ಬ ಅಂತ ಅಂದ್ರೇ ಅದು ಬಳೆನ ಕೈ ತುಂಬ ಹಾಕ್ಕೊಂಡ್ರೇ ಅಲ್ವಾ ಅದಕ್ಕೊಂದು ಶೋಭೆ ಅಂತ ಅನ್ಸೋದು. ಸೊ ಹಾಗಾಗಿ ಕೈ ತುಂಬ ಬಳೆ ಹಾಕ್ಕೊಂಡು ಪೂಜೆ ಮಾಡಿ. ಆ್ಯಂಡ್ ಪುಟಾಣಿ ನೋಡ್ತಾ ಇರ್ಬೋದು, ಅವ್ರ ಚಿಕ್ಕಿ ಜೊತೆ ಕೂತ್ಕೊಂಡು ಈ ಸಲ ಗೌರಿ ಹಬ್ಬಕ್ಕೆ ಪೂಜೆ ಮಾಡಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ. ಸೊ ಪೂಜೆ ಆಯಿತು, ಊಟ ಆಯಿತು, ಹಾಗೆ ಪುಟಾಣಿ ಜೊತೆ ಆಟ ಆಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಬಂದು ಫನ್ನಿ ಮೂಮೆಂಟ್ ಅಂತ ಅಂದರೆ, ಸೊ ನಾನು ಮತ್ತು ರುಚಿ ಕೂತ್ಕೊಂಡ್ರೆ ಪುಟಾಣಿ ಒಂದು ಸೆಲೆಕ್ಟ್ ಮಾಡೋದು ಅವ್ರ ಚಿಕ್ಕಿನೇ. ಸೊ ಹಾಗೆ ವಿಡಿಯೋನ ಕ್ಯಾಪ್ಚರ್ ಮಾಡೋಣ ಅಂತೇಳಿ ಕ್ಯಾಮ್ರಾ ಆನ್ ಮಾಡಿ ಇಟ್ವಿ. ಸೊ ಪುಟಾಣಿ ಕಂಪ್ಲೀಟ್ ರಿವರ್ಸ್ ಹೊಡೆದ್ಬಿಟ್ಟ. ಸೊ ಬೇಕು ಅಂತ ಹೇಳಿ ಅವ್ರು ಚಿಕ್ಕಿ ಬಿಟ್ಟು ನನ್ನ ಹತ್ರ ಬರ್ತಿದ್ದಾನೆ. ಸೊ ಕ್ಯಾಮ್ರಾ ಆಫ್ ಮಾಡಿದ್ರೆ ಅವ್ರು ಚಿಕ್ಕಿ ಹತ್ರ ಹೋಗ್ತಿದ್ದ, ಆನಲ್ಲಿಟ್ಟರೆ ನನ್ನ ಹತ್ರ ಬರ್ತಾಯಿದ್ದ. ಸೊ ಹಾಗೆ ಒಂದು ತರಲೆ ಅವನ ಆಟಗಳೆಲ್ಲ ನೋಡಿ ಫುಲ್ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಪುಟಾಣಿ ಸೈಕಲ್ ನೋಡ್ಬಿಟ್ಟ. ಸೈಕಲ್ ನೋಡಿದ ತಕ್ಷಣ ಇವಾಗ ರೌಂಡ್ ಮಾಡಿಸು ಅಂತ ಹೇಳ್ತಾನೆ. ಸೊ ರುಚಿ ಇಲ್ಲಿ ಸ್ವಲ್ಪ ಅವನನ್ನು ಆಟ ಆಡಿಸ್ತಾ ಇದ್ದಾಳೆ. ಸೊ ಹಾಗಾಗಿ ಅವ್ರು ಚಿಕ್ಕಿನೇ ಕೂರಿಸಿ ನನ್ನ ಮಗ ರೌಂಡ್ ಹಾಕ್ತಾ ಇದ್ದಾನೆ. ನಮ್ಮಮ್ಮ ಅಭ್ಯಾಸ ಮಾಡಿಸಿದ್ದಾರೆ, ಡೈಲಿ ಈವ್ನಿಂಗ್ ಅವನನ್ನು ವಾಕ್ ಕರ್ಕೊಂಡು ಹೋಗ್ತಾರೆ, ಸೈಕಲಲ್ಲಿ ರೌಂಡ್ ಹಾಕಿಸ್ತಾರೆ. ಸೊ ಹಾಗೆ ಅವ್ರ ಚಿಕ್ಕಿನೂ ಕೇಳ್ತಾ ಇದ್ದ ನನ್ನನ್ನು ವಾಕ್ ಕರ್ಕೊಂಡು ಹೋಗು ಅಂತೇಳಿ. ಸೊ ಹಾಗೆ ಅವಳು ವಾಕ್ ಕರ್ಕೊಂಡು ಹೋಗೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾಳೆ. ಸೊ ಅಷ್ಟರಲ್ಲಿ ಬಂದು ನಮ್ಮ ಮಾವ ಕೂಡ ಬಂದರು. ಸೊ ಗೌರಿ ಹಬ್ಬದ ಬಾಗ್ನ ತಗೊಂಡು ಅಮ್ಮನಿಗೆ ಕೊಡೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಸೊ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಆ್ಯಂಡ್ ನನಗೂ ಇನ್ನೂ ಬಾಗ್ನ ಕೊಟ್ಟಿರಲಿಲ್ಲ ಅಮ್ಮ. ಸೊ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ಮಾವನೂ ಕೂಡ ಬಂದರು. ಆ್ಯಂಡ್ ಯೂಶ್ವಲಿ ಗೌರಿ ಹಬ್ಬ ಬಂತು ಅಂತ ಅಂದರೆ ಒಂದಿಷ್ಟು ಬಾಗಿನದ ದುಡ್ಡು ಅಂತ ಹೇಳಿ ಕೊಡ್ತಾರೆ. ಬಟ್ ಎಷ್ಟು ಸ್ಪೆಷಲ್ ಅಲ್ವಾ, ಹೀಗೆ ನಮ್ಮ ಮಾವ ಹಬ್ಬಕ್ಕೆ ಅಮ್ಮನಿಗೆ ಸೀರೆ ತೊಗೊಂಡು ಬಂದು ಫಲತಾಂಬೂಲಗಳೆಲ್ಲವನ್ನ ಕೊಟ್ಟು ಆಶೀರ್ವಾದ ತಗೊಂಡು, ಸೊ ಮನಸಾರ ಹಾರೈಸೋದಿರುತ್ತಲ್ಲ, ಸೊ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಅಮ್ಮನ ಜೊತೆ ನಮಗೂ ಕೂಡ ಯಾವಾಗಲೂ ಬಾಗಿನ ಕೊಡ್ತಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸುತ್ತೆ. ಈ ಥರ ಎಲ್ಲ ಸಂಪ್ರದಾಯಗಳು ಮನಸ್ಸಿಗೆ ಎಷ್ಟು ಹತ್ತಿರವಾಗಿರುತ್ತೆ, ಹಾಗೆ ಒಂದು ಆ ವ್ಯಾಲ್ಯೂಸ್ನ ಮತ್ತು ಸಂಬಂಧಗಳ ಬೆಲೆ ಇರುತ್ತಲ್ಲ, ಅದನ್ನು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ನಮ್ಮ ಕಡೆ ಬಂದು ಈ ಥರ ಫಲತಾಂಬೂಲಗಳೆಲ್ಲವನ್ನು ಇಟ್ಟು ಎಲ್ಲರೂ ಕೊಡಲ್ಲ. ಸೊ ಅವರ ಪ್ರೀತಿ ಅನುಸಾರ ಮದುವೆ ಆದ ಮೊದಲನೇ ವರ್ಷ ಮಾತ್ರ ಎಲ್ಲ ಹೆಣ್ಮಕ್ಳಿಗೂ ಕೂಡ ಗೌರಿ ಹಬ್ಬಕ್ಕೆ ಈ ಥರ ಫಲತಾಂಬೂಲಗಳೆಲ್ಲ ಇವನ್ನ ಇಟ್ಟು ಸೊ ಬಾಗಿನ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಇಯರಿಂದ ಅವರ ಪ್ರೀತಿ ಅನುಸಾರ ಅವರ ಹೆಣ್ಮಕ್ಳಿಗೆ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ. ಬಟ್ ನಮ್ಮಮ್ಮ ನನಗೆ ಯಾವಾಗಲೂ ಮದುವೆ ಆದ ವರ್ಷದಿಂದನೂ ಹೀಗೆ ಫಲತಾಂಬೂಲಗಳೆಲ್ಲ ಇಟ್ಟು ಹೊಸ ಸೀರೆ ತೊಗೊಂಡು ಬಂದು ಒಂದಿಷ್ಟು ದುಡ್ಡನ್ನು ಕೊಟ್ಟು ಗೌರಿ ಹಬ್ಬಕ್ಕೆ ಅಂತ ಹೇಳಿ ಸೊ ಬಾಗಿನ ಕೊಡ್ತಾರೆ. ಸೊ ನಾನು ಇದುವರೆಗೂ ಅಷ್ಟೇ, ನನಗೆ ನಮ್ಮ ಅಪ್ಪನ ಮನೆ ಅಮ್ಮ ಅಂತ ಅಮ್ಮ ಮಾತ್ರ ಅಲ್ಲ ನನಗೆ. ಸೊ ನಮ್ಮ ಚಿಕ್ಕಪ್ಪದಿರು ಕೂಡ ನನಗೆ ಬಾಗಿನದ ದುಡ್ಡೆಲ್ಲ ಕೊಡ್ತಾರೆ. ಸೊ ಅದನ್ನು ನಾನು ಇವತ್ತಿನವರೆಗೂ, ಮದುವೆಯಾಗಿ 5 ವರ್ಷ ಆಗ್ತಾ ಬರ್ತದೆ, ಸೊ ಇವತ್ತಿನವರೆಗೂ ನನ್ನ ಬಾಗಿನಕ್ಕೆ ಅಂತ ಹೇಳಿ ನನ್ನ ತವ್ರ ಮನೆಯಿಂದ ಬಂದಂಥ ದುಡ್ಡನ್ನು ನಾನು ಬೇರೆ ಥರ ಯಾವುದೋ ವೇಸ್ಟ್ ಡೆಡ್ ಅಮೌಂಟ್ ಮಾಡ್ತಾಯಿಲ್ಲ. ಸೊ ಅದನ್ನ ಏನಾದರೂ ಒಂದು ರೀತಿಯಲ್ಲಿ ಸೇವ್ ಮಾಡಬೇಕು ಅಂತ ಹೇಳಿ ನನ್ನ ಬಾಗಿನದ ಕಾಸನ್ನು ನಾನು ಕೂಡಿಟ್ಟು ಏನಾದರೂ ಗೋಲ್ಡು ಅಥವಾ ಸಿಲ್ವರ್ ಏನಾದರೂ ವರ್ಷ ವರ್ಷವೂ ಕೂಡ ತೊಗೊಳ್ತೀನಿ. ಆ್ಯಂಡ್ ಎಸ್, ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸುತ್ತೆ ಇದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅಂದರೆ. ಆ್ಯಂಡ್ ಎಸ್, ಇವಾಗ ಬಂದು ಎಸ್, ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಂಗೆ ಪ್ರಾಪರಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗೆ ನನಗೆ ಕ್ಯೂಟ್ ಮೂಮೆಂಟ್ ಅಂತ ಅನಿಸಿದ್ದು ಕೆಲವೊಂದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದಂಥದ್ದು. ಸೊ ಇವತ್ತು ಬಂದು ಗಣೇಶನ ಹಬ್ಬ. ಸೊ ಆಲ್ಮೋಸ್ಟ್ ಹಬ್ಬ ಮುಗಿಯೋಕ್ಕೆ ಬಂದಿದೆ. ನಾನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆ್ಯಸ್ ಯೂಶುವಲ್ ಪುಟಾಣಿ ಚಿಕ್ಕಿ ಜೊತೆ ವಾಕ್ ಹೋಗಿದ್ದಾನೆ. ಅವನು ಈವ್ನಿಂಗ್ ಆಯಿತು ಅಂದರೆ ಸಾಕು ಚಪ್ಪಲಿ ಇಟ್ಕೊಂಡು ನಿಂತ್ಕೊಬಿಡ್ತಾನೆ, ವಾಕ್ ಕರ್ಕೊಂಡು ಹೋಗಿ ನನ್ನನ್ನು ಅಂತ ಹೇಳಿ. ಸೊ ಹಾಗೆ ಪುಟಾಣಿನ ರುಚಿ ಬಂದು ಓಡಾಡಿಸ್ತಾ ಇದ್ದಾಳೆ. ಸೊ ಫೈನಲಿ ನನ್ನ ಬಹುದಿನಗಳ ಒಂದು ಬಿಗ್ ಸೇವಿಂಗ್ ಅಮೌಂಟಿಂದ ಯಾವ ಒಂದು ಜ್ಯುವೆಲರಿನ ತೊಗೊಂಡೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಸ್, ನಾನು ತಗೊಂಡಂತಹ ಜ್ಯುವೆಲರಿ ಬಂದು ಈ ಒಂದು ಲಾಂಗ್ ನೆಕ್ಲೆಸ್. ನಂಗೆ ತುಂಬಾ ಪ್ರೌಡ್ ಫೀಲ್ ಇದೆ. ಸೊ ತುಂಬ ದಿನದಿಂದ ನಾನು ಜ್ಯುವೆಲರಿ ತೊಗೋಬೇಕು ಅಂತಲೇ ಹೇಳಿ ಸಪ್ರೇಟಾಗಿ ಒಂದು ಸೇವಿಂಗ್ನ ಮಾಡ್ಕೊಂಬರ್ತಾಯಿದ್ದೆ. ಸೊ ಆ ಒಂದು ಸೇವಿಂಗ್ಸಿಂದ ಈ ಒಂದು ಲಾಂಗ್ ನೆಕ್ಲೆಸನ್ನು ತೊಗೊಂಡಿದ್ದೀನಿ. ಫಸ್ಟ್ಲಿ ನಾನು ಶಾಪಿಗೆ ಹೋದಾಗ ನಾವು ಬೇರೆಯೇ ಒಡವೆನ ಮಾಡೋಕ್ಕೆ ಹಾಕಿದ್ದಂಥದ್ದು. ಸೊ ನಾನು ಮೊದಲು ತೋರಿಸಿದಂಥ ಮೂರೆಳೆ ಮುತ್ತಿನ ಹಾರನ ನಾನು ಮಾಡೋಕ್ಕೆ ಹೇಳಿಬಿಟ್ಟು ಅಡ್ವಾನ್ಸನ್ನು ಕೊಟ್ಟು ಬಂದಿದ್ದು. ಸೊ ಮನೆಗೆ ಬಂದಮೇಲೆ ಒಂದಿಷ್ಟು ಯೋಚನೆ ಮಾಡಿದೆ, ಹಾಗೆ ಒಂದಿಷ್ಟು ಒಪಿನಿಯನ್ಸ್ನ ತಗೊಂಡೆ. ಸೊ ಸಡನ್ಲಿ ನನ್ನ ಒಪಿನಿಯನ್ನ ಚೇಂಜ್ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ಯಾಕೆ ಅಂತ ಅಂದರೆ, ಈ ನೆಕ್ಲೆಸ್ ಬಂದು ನನಗೆ ಹರ್ಷ ನನ್ನ ಸೀಮಂತದಲ್ಲಿ ಕೊಡಿಸಿದ್ದಂಥದ್ದು. ಸೊ ಇದಕ್ಕೆ ಸೂಟಬಲ್ ಆಗುವಂಥ ಒಂದು ಲಾಂಗ್ ನೆಕ್ಲೆಸ್ನ ತೊಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡೆ. ಸೊ ಇದನ್ನು ಫಸ್ಟೇ ನಾನು ಮತ್ತು ರುಚಿ ವೇರ್ ಮಾಡಿ ನೋಡಿದ್ವಿ. ಸೊ ಮನೆಗೆ ಬಂದಮೇಲೆ ಅದನ್ನು ವೀಡಿಯೋ ಫೋಟೋನ ನೋಡ್ಬೇಕಾದ್ರೆ ನಂಗೆ ಅನ್ನಿಸ್ತು, ಓಕೆ, ಈ ನೆಕ್ಲೆಸ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, why not ನಾನು ಇದೇ ತೊಗೊಬಾರ್ದು ಅಂತ ಹೇಳಿ. ಸೊ ನೋಡೋಣ, ಫ್ಯೂಚರಲ್ಲಿ ಮುತ್ತಿನ ಹಾರ ತೊಗೊಳ್ಳೋಣ ಬೇಡವಾ ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಲಾಸ್ಟ್ ಮೂಮೆಂಟ್ನಲ್ಲಿ ಒಂದು ಎರಡು ಮೂರು ಕಲೆಕ್ಷನ್ಸ್ ಎಲ್ಲ ಇತ್ತು. ಸೊ ಅದೋ ಇದೋ ಅದೋ ಇದೋ, ಸೊ ತುಂಬ ನೋಡ್ತಾ ಇದ್ದರೆ ಅದು ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ. ಓಕೆ, ಇದು ನನ್ನ ನೆಕ್ಲೆಸ್ಗೆ ತುಂಬ ಚೆನ್ನಾಗಿ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ಆ್ಯಂಡ್ ಆಲ್ಸೋ ಒಂದು ಸೆಟ್ ರೀತಿ ಆಗುತ್ತೆ ಅಂತ ಹೇಳಿ ಫೈನಲಿ ಈ ಒಂದು ಲಾಂಗ್ ನೆಕ್ಲೆಸನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಆ್ಯಂಡ್ ಹಬ್ಬದ ದಿನವೇ ಹೋಗಿ ತೊಗೊಂಡು ಬಂದೆ. ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು ಆ್ಯಂಡ್ ನನಗೆ ನನ್ನ ಮೇಲೆ ಒಂದು ಪ್ರೌಡ್ ಫೀಲ್ ಇದೆ. ಸೊ ಎಸ್, ಅಮ್ಮ ಇವತ್ತು ಹಬ್ಬದ ದಿನ ಅಲ್ಲ, ಯೂಶ್ವಲಿ ಹಬ್ಬ ಇರಲಿ ಇಲ್ಲದೆ ಹೋಗಲಿ, ಅಮ್ಮ ನಾವು ಏನೇ ತೊಗೊಂಡು ಬಂದರೂ ಅದನ್ನು ದೇವ್ರ ಮುಂದೆ ಇಟ್ಟು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಸೊ ಆ್ಯಸ್ ಯೂಶ್ವಲ್ ಇವತ್ತು ಕೂಡ ಒಡವೆನ ಇಟ್ಟು ಪೂಜೆ ಮಾಡಿ ಒಂಥರ ಖುಷಿ ಅಂತ ಅನ್ನಿಸ್ತು. ಅದೊಂದು ನೆನಪಿರುತ್ತೆ, ಗೌರಿ ಹಬ್ಬದ ದಿನ ತಂದಿದ್ದು ಅಂತ ಹೇಳಿ. ಸೊ ನೆನಪುಗಳಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಒಳ್ಳೆ ನೆನಪುಗಳನ್ನ ಯಾವಾಗಲೂ ಕಲೆಕ್ಟ್ ಮಾಡ್ಕೊಂಡು ಇಟ್ಕೋಬೇಕು. ನನಗೆ ಸ್ಪೆಷಲಿ ಯೂಟ್ಯೂಬ್ ವ್ಲಾಗ್ಸ್ ಮಾಡೋದ್ರಿಂದ ಒಂದು ಸ್ಪೆಷಲ್ ಅಡ್ವಾಂಟೇಜ್ ಏನಂತ ಅಂದರೆ, ನಾನು ಎಲ್ಲ ಪ್ರೀಶಿಯಸ್ ಮೂಮೆಂಟ್ನ ಒಂದು ಕಡೆ ಜೋಪಾನವಾಗಿ ಕೂಡಿಟ್ಟಿದ್ದೀನಿ ಅನ್ನೋ ಒಂದು ಫೀಲ್ ಅಂತ ಅನಿಸುತ್ತೆ. ಸಮ್ಟೈಮ್ಸ್ ನನ್ನ ಹಳೇ ವ್ಲಾಗ್ಸನ್ನು ನಾನೇ ನೋಡ್ತಾ ಖುಷಿ ಪಡ್ತಾ ಇರ್ತೀನಿ. ಆ್ಯಂಡ್ ಎಸ್, ಹೀಗೆ ಒಂದೊಳ್ಳೆ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿಟ್ಕೊಂಡ್ರೆ ಅದನ್ನು ಮತ್ತೆ ಸ್ಮರಿಸೋದಕ್ಕೆ ಒಂದು ಒಳ್ಳೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಇನ್ನು ಪುಟಾಣಿ ಡೈಪರ್ಸ್ ಖಾಲಿಯಾಗಿತ್ತು, ಸೊ ಅದು ಕೂಡ ಬಂದಿತ್ತು. ಸೊ ಅದನ್ನು ಅನ್ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ಪುಟಾಣಿಗಂತೂ
ಮಂತ್ಲಿ ಟ್ವೈಸ್
ಈ ಒಂದು ಫ್ಯಾಮಿಲಿ ಪ್ಯಾಕನ್ನು ತರಿಸ್ತಾ ಇರ್ತೀನಿ. ಸೊ ಡೈಲಿ ಅವನಿಗೆ ಒಂದು 4 to 5 ಬೇಕಾಗುತ್ತೆ ಡೈಪರ್ಸು. ಸೊ ಎಸ್, ಇನ್ನು ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ರುಚಿ ಬಂದು ಬ್ಯಾಕ್ ಟು ಬ್ಯಾಂಗ್ಳೂರ್ ಇವತ್ತು ಹೇಗೇನು ಅವಳು ಊರಿಗೆ ಹೊರಟಿದ್ದಾಳೆ. ಸೊ ಪುಟಾಣಿನಂತೂ ನನಗೆ ನೋಡೋಕ್ಕಾಗ್ತಾ ಇಲ್ಲ, ಅವಳು ಚಿಕ್ಕಿಯಿಂದನೇ ಓಡಾಡ್ತಾ ಇದ್ದಾನೆ. ಸೊ ಅವಳು ಹೋದ್ಮೇಲಂತೂ ತುಂಬಾ ಹತ್ತ. ಸೊ ಅದನ್ನು ನೋಡ್ತಾ ನನಗೆ ಅಳು ಬಂದ್ಬಿಡ್ತು. ಸೊ ಆ ಮುದ್ದು ಮನಸ್ಸು, ಆ ಮುಗ್ಧತೆ, ಒಂಥರ ನನಗೆ ಸಿಕ್ಕಾಪಟ್ಟೆ ಫೀಲ್ ಅಂತ ಅನ್ನಿಸ್ತು. ಅವಳು ಹೋಗ್ಬೇಕಾದ್ರೆ ಅಳ್ತಿದ್ದ, ಹಠ ಮಾಡ್ತಿದ್ದ, ನಾನು ಬರ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಅವನನ್ನು ಒಳಗಡೆ ಕರ್ಕೊಂಡು ಬಾಗಿಲು ಹಾಕ್ಕೊಂಡಿದ್ದೀನಿ. ಸೊ ನನ್ನ ಮಗು ಅಳ್ತಾ ಇದ್ದರೆ ನನಗೆ ಅಳು ಬರ್ತಾಯಿತ್ತು. ಅವ್ರ ಚಿಕ್ಕಿ ಜೊತೆ ಒಂಥರ ಫ್ರೀ ಬರ್ಡ್ ಥರ ಆಟ ಆಡ್ಕೊಂಡಿತ್ತು. ಸೊ ತುಂಬ ಮಿಸ್ ಮಾಡ್ಕೊಂಡ ಆ ಚಿಕ್ಕಿನ.
The next day.
So ಇವತ್ತು ಬಂದು ಶುಕ್ರವಾರ, ಇನ್ನೇನೋ ನಾನು ಊರಿಗೆ ಹೊರಡ್ತೀನಿ. ಸೊ ಹಾಗಾಗಿ ನಮ್ಮೂರಿನ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ರೆಡಿಯಾಗಿ ಎಲ್ಲವನ್ನ ತಯಾರಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಹೊಸ ಒಡವೆನೂ ಕೂಡ ತೊಗೊಂಡಿದ್ದೀನಿ. ಸೊ ನಮ್ಮಮ್ಮ ಈ ಒಂದು ಸಂಪ್ರದಾಯನ ಬೆಳೆಸ್ಕೊಂಬಂದಿದ್ದಾರೆ ಮೊದಲಿಂದನೂ. ನಾವು ಏನೇ ಒಡವೆನ ತೊಗೊಂಡ್ರು ನಮ್ಮೂರಿನ ಲಕ್ಷ್ಮೀ ದೇವಿ ದೇವಸ್ಥಾನದಲ್ಲಿ ಮೊದಲು ಪೂಜೆ ಮಾಡಿಸಿ ಆ ನಂತರ ನಾವು ಅದನ್ನು ಉಪಯೋಗಿಸ್ತೀವಿ. ಸೊ ಆ್ಯಸ್ ಯೂಶ್ವಲ್ ಹಾಗೇ ಪೂಜೆ ಮಾಡಿಸಿ, ಜೊತೆಗೆ ಇವತ್ತು ನಾನು ಕಳೆದ ವ್ಲಾಗ್ಸಲ್ಲಿ ಹೇಳ್ತಾ ಇದ್ದೆ, ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ ಹೇಳಿ. ಸೊ ಅಮ್ಮ ಅಂದ್ಕೊಂಡಿದ್ರಂತೆ, ತಾಯಿಗೆ ಬೆಲ್ಲದ ಆರತಿ ಮಾಡಿ ನನ್ನ ಮಗಳು ಬೇಗ ಹುಷಾರಾಗಬೇಕು ಅಂತ ಹೇಳಿ. ಸೊ ಅದ್ರ ಪ್ರಕಾರ ಇವಾಗ ಬೆಲ್ಲದ ಆರತಿ ಕೂಡ ಮಾಡಿದ್ದಾಯಿತು. ಸೊ ಹೊಸ ಒಡವೆನ ತಾಯಿ ಮುಂದೆ ಇಟ್ಟು ಆ ಒಂದು ಗುಡ್ ವೈಬ್ ಕ್ರಿಯೇಟ್ ಆಗುತ್ತಲ್ಲ, ಸೊ ನಿಜವಾಗ್ಲೂ ಎಷ್ಟು ಪೀಸ್ಫುಲ್ ಅಂತ ಅನಿಸುತ್ತೆ ಅಂದರೆ
ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಏನೋ ದೇವರ ಆಶೀರ್ವಾದ ಯಾವಾಗಲೂ ನಮ್ಮ ಬೆನ್ನ ಹಿಂದೆ ಇರುತ್ತೆ ಅನ್ನೋ ಒಂದು ಭಾವ. ಸೊ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಇವಾಗ ನಾವು ಮಾರಮ್ಮನ ಗುಡಿಗೆ ಬಂದ್ವಿ. ಸೊ ಇಲ್ಲೂ ಕೂಡ ಅಮ್ಮ ನಿಂಬೆಹಣ್ಣಿನ ಆರತಿ ಮಾಡಿ ಮೊಸರನ್ನ ಇದು ತಂಪು ಮಾಡೋದು ಅಂತ ಹೇಳ್ತಾರೆ. ಸೊ ನನಗೆ ಏನು ಊಟ ಮಾಡಿದ್ರು ನಿಲ್ತಿರ್ಲಿಲ್ಲ, ಎಲ್ಲ ವಾಂತಿ ಆಗ್ತಾಯಿತ್ತು, ತುಂಬ ಸುಸ್ತು ಸಂಕಟ ಅಂತ ಹೇಳಿ ಒದ್ದಾಡ್ತಿದ್ದೆ. ಸೊ ಅಮ್ಮ ಮಾರಮ್ಮನ ದೇವಸ್ಥಾನದಲ್ಲಿ ಮೊಸರನ್ನ ಮಾಡಿ ತಳಿಗೆ ಮಾಡಿಟ್ಟಿದ್ದಾರೆ. ಆ ಜೊತೆಗೆ ನಿಂಬೆಹಣ್ಣಿನ ಆರತಿ ಕೂಡ ಮಾಡಿದ್ದಾಯಿತು. ಇನ್ನು ಪುಟಾಣಿಗೆ ಬೆಳಗಿನ ತಿಂಡಿ ತಿನ್ಸೋದಕ್ಕೆ ತಡವಾಗುತ್ತೆ ಅಂತ ಹೇಳಿ ಅಮ್ಮ ಮತ್ತು ಪುಟಾಣಿ ಮನೆಯಲ್ಲಿ ಉಳ್ಕೊಂಡ್ರು. ಇವಾಗ ನಾನು ನಮ್ಮೂರಿನ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಇವತ್ತು ಬಂದು ಶುಕ್ರವಾರ ಅಲ್ವಾ, ಶುಕ್ರವಾರ ಅಷ್ಟೊಂದು ಜನ ಯಾರೂ ಇರಲ್ಲ ಆ್ಯಂಡ್ ತುಂಬಾ ತಣ್ಣಗಿತ್ತು ವಾತಾವರಣ. ಸೊ ನಾನು ಕೂಡ ಇವಾಗ ಮಲಗಿದ್ದೆದ್ದಿದ್ದೀನಿ, ಅಂದರೆ ಹೆಲ್ತ್ ಅಪ್ಸೆಟ್ ಆಗಿ ನಂತರ ಎದ್ದಾಗ ಒಂದು ರಿಫ್ರೆಶ್ಮೆಂಟ್ ಇರುತ್ತಲ್ಲ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಬಂದೆ. ಬಂದು ಹೆಜ್ಜೆ ನಮಸ್ಕಾರ ಮಾಡಿ ಇವಾಗ ನೋಡ್ತಾ ಇರ್ಬೋದು ನಮ್ಮೂರಿನ ಮಹದೇಶ್ವರ ಸ್ವಾಮಿ. ಸೊ ಅವರ ಆಶೀರ್ವಾದ ಕೂಡ ತಗೊಂಡು ನಾನು ಇನ್ನು 2 ಡೇಸಲ್ಲಿ ಊರಿಗೆ ಹೊರಟೋಗ್ತೀನಿ. ಸೊ ಸೋಮವಾರವರೆಗೂ ಇರೋಕ್ಕಾಗಲ್ಲ ಅಂತ ಹೇಳಿ ಶುಕ್ರವಾರನೇ ಬಂದಿದ್ದಂಥದ್ದು. ಸೊ ದೇವ್ರನ್ನೂ ಕೂಡ ನೋಡಿಕೊಂಡು ಅವರ ಆಶೀರ್ವಾದ ಕೂಡ ತಗೊಂಡು ಮನೆ ಕಡೆ ಹೊರಟು ಬಂದೆ.
ಸೊ ಫೈನಲಿ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಸೊ 18 ದಿನ ಆಗಿತ್ತು. ಹೆಂಗೆ ಕೌಂಟ್ ಮಾಡಿದ್ದೀನಿ ಅಂದರೆ ನಮ್ಮ ವರ್ಷ ಡೈಲಿ ಕೌಂಟ್ ಮಾಡ್ತಿದ್ರು, 15 ದಿನ ಆಯಿತು, 16 ದಿನ ಆಯಿತು ಅಂತ. ಸೊ ಇವತ್ತಿಗೆ 18 ದಿನ ಆಗಿದೆ. ಸೊ ಹರ್ಷ ಬರ್ತಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ ಅಂಥೇಳಿ. ಹಾಗೆ ಇವತ್ತು ಒಂದು ಫಂಕ್ಷನ್ ಕೂಡ ಇದೆ, ನಮ್ಮ ಮಾವನ ಮನೆ ಗೌರಿ ಹಬ್ಬದ ಹೊಸತಡ್ಕಿದೆ ಇವತ್ತು. ಸೊ ಹಾಗೆ ಮುಗಿಸ್ಕೊಂಡು ಊರಿಗೆ ಹೊರಟಿದ್ದೀವಿ. ಸೊ ಹರ್ಷ ಬರ್ತಾ ಇದ್ದಾರೆ, ನಾನು ಕೂಡ ರೆಡಿಯಾಗಿದ್ದಾಯಿತು. ಆ್ಯಂಡ್ ತಿಂಡಿ ಎಲ್ಲ ಆಯಿತು. ತಿಂಡಿಗೆ ಬಂದು ಅಮ್ಮ ಇವತ್ತು ಮಟನ್ ಬಿರಿಯಾನಿ ಮಾಡಿದರು. ಸೊ ನಾನು ಮಟನ್ ತಿಂತಿರ್ಲಿಲ್ಲ, ಸೊ ಬಾಣಂತನದಿಂದ ತಿಂತಾಯಿದ್ದೆ. ಯಾಕೆ ಅಂದರೆ ನಂಗೆ ಮಟನ್ ತಿಂದರೆ ಮೈಯೆಲ್ಲ ಒಂದು ಸ್ವಲ್ಪ ಅಲರ್ಜಿ ಥರ ಅನಿಸುತ್ತೆ. ಹಾಗೆ ಅಮ್ಮನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಪುಟಾಣಿ, ನಾನು ಅಲ್ಲಿಂದ ಬರಬೇಕಾದ್ರೆ ಸ್ವಲ್ಪ ಭಯ ಇತ್ತು. ಯಾಕೆಂದರೆ ಜಾಸ್ತಿ ಅವ್ರ ಅಪ್ಪನ ಜೊತೆ ಅಟ್ಯಾಚ್ಮೆಂಟ್ ಇತ್ತು. ಸೊ ಸ್ವಲ್ಪ ಜಾಸ್ತಿ ದಿನ ಒಂದು 15 ಡೇಸ್ ಅಷ್ಟು ಬಿಟ್ಟಿರೋದು ಅಂತಂದರೆ ಎಲ್ಲಿ ಅವ್ರ ಅಪ್ಪನ ನೆನಪಿಸ್ಕೊಂಡ್ಬಿಡ್ತಾನೋ, ಎಲ್ಲಿ ಹಠ ಮಾಡ್ತಾನೋ ಅಂತ ಒಂದು ಭಯ ಇತ್ತು. ಯಾಕೆಂದರೆ ನಾನು ಇಲ್ಲಿಂದ ಬಾಣಂತನ ಮುಗಿಸ್ಕೊಂಡು 10 ತಿಂಗಳು ಮಗುನ ನಾನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದು. ಸೊ 6 ತಿಂಗಳಾಯಿತು, 6-7 ತಿಂಗಳಾಯಿತು. ಸೊ ಬಿಟ್ಟಿರಲಿಲ್ಲ, ಗ್ಯಾಪ್ ಇರಲಿಲ್ಲ. ಸೊ ನನಗೇನೆ ಒಂದು ಸ್ವಲ್ಪ ಹೇಗೆ ಅಂದರೆ 6 ತಿಂಗಳಿಂದ ಜೊತೇಲಿದ್ವಿ ಅಲ್ವಾ, ಹಿಂಗೆ ಕಳೆಯೋದು ಹಿಂಗೆ ಕಳೆಯೋದು ಅನ್ನೋ ಥರ ಫೀಲ್ ಆಗ್ತಿತ್ತು. ಬಟ್ ಹುಷಾರಿಲ್ಲದೆ ಇರೋ ಕಾರಣ ಹೆಂಗೋ 15 ಡೇಸ್ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಆಲ್ಮೋಸ್ಟ್ 18 ಡೇಸ್ ಇವತ್ತಿಗೆ. ಭಯ ಇತ್ತು, ಪುಟಾಣಿ ಅವರಪ್ಪನ ಬಿಟ್ಟು ಇರ್ತಾನ ಹೇಗೆ, ಯಾಕೆಂದರೆ ಅವರು ಸಂಜೆ ಟೈಮು ಲೇಟಾಗಿ ಬಂದ್ರೇ ಅವರಪ್ಪನ ನೆನಪಿಸ್ಕೊಂಡು ಅಳೋದಕ್ಕೆ ಶುರು ಮಾಡಿಬಿಡೋನು. 7 ಗಂಟೆ 8 ಗಂಟೆ ಆಯಿತು ಅಂದ್ರೇ ಅವರಪ್ಪನ ನೆನಪಿಸ್ಕೊಂಡು ಅಳೋದಕ್ಕೆ ಶುರು ಮಾಡಿಬಿಡೋನು. ಸೊ ನಂಗೆ ಅದೊಂದು ಭಯ ಇತ್ತು, ಇಲ್ಲಿಗೆ ಬಂದಮೇಲೆ ಏನು ಮಾಡ್ತಾನೋ ಏನೋ ಅಂತ ಹೇಳಿ. ಬಟ್ ಒಂದೇ ದಿನ ಅವನು ಪಪ್ಪ ಇಲ್ಲಿ ಕಂದ ಅಂದರೆ ಕಾರಲ್ಲಿ ಹೋಯ್ತು ಪಪ್ಪ ಅಂತ ಹೇಳ್ತಿದ್ದ ಅಷ್ಟೇ. ಬಟ್ ಇಲ್ಲಿಗೆ ಬಂದಮೇಲೆ ಅಲ್ಲೇನು ಅಂದರೆ 4 ಗೋಡೆ ಮಧ್ಯೆ ಇದ್ದ. ಇಲ್ಲಿ ಹೆಂಗೆ ಅಂದರೆ ಫ್ರೀ ಬರ್ಡ್ ಆಗ್ಬಿಟ್ಟಿದ್ದಾನೆ. ಸೊ ನನಗೆ ಬೇಜಾರಾಗ್ತಿದೆ ನಿಜವಾಗ್ಲೂ ಅವನನ್ನು ಕರ್ಕೊಂಡು ಹೋಗೋದಕ್ಕೆ. ಪಾಪ ಆರಾಮಾಗಿ ಆಟ ಆಡ್ಕೊಂಡಿದ್ದ, ಇಲ್ಲಿಂದ ಹೋದರೆ ಆ ಕಡೆ ಬರ್ತಿದ್ದ, ಆ ಕಡೆ ಹೋದರೆ ಆ ಕಡೆ ಬರ್ತಿದ್ದ. ಸೊ ಎವ್ರಿ ಡೇ ಅವ್ರ ಚಿಕ್ಕಿ ಸೈಕಲ್ ಬೇರೆ ಕೊಡಿಸಿದ್ದಾಳೆ. ಸೊ ಅವ್ರ ಅಜ್ಜಿ ಜೊತೆ ಎವ್ರಿ ಡೇ ಸೈಕಲಲ್ಲಿ ರೌಂಡ್ ಹಾಕಿಸ್ಕೊತಿದ್ದ. ಆ್ಯಂಡ್ ನಮ್ಮ ಅಮ್ಮನ ಜೊತೆ ಡೈಲಿ ವಾಕಿಂಗ್ ಹೋಗ್ತಿದ್ದ. ಸೊ ಏನೋ ಒಂಥರ ಪಾಪ ಅದಕ್ಕೆ ಆರಾಮಾಗಿ ಆಟ ಆಡ್ಕೊಂಡಿತ್ತು. ಅವ್ರ ಪಪ್ಪನ ನಿಜವಾಗ್ಲೂ ನೆನಪಿಸ್ಕೊಳ್ಳೇ ಇಲ್ಲ. ಅವರಪ್ಪ ಅದನ್ನೇ ಕೇಳ್ತಿದ್ರು, ನೆನೆಸ್ಕೊಂಡ ನನ್ನ ಮಗ, ನೆನೆಸ್ಕೊಂಡ ನನ್ನ ಮಗ ಅಂತ ಹೇಳಿ. ಬಟ್ ಪಾಪ ಅದಕ್ಕೂ ಮಕ್ಳು ಆಡೋ ವಯಸ್ಸಲ್ವಾ, ಇನ್ನು ಅದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂದರೆ ಅವ್ರ ಅಜ್ಜಿ. ಸೊ ಹೆಂಗೆ ಅಂದರೆ ಅವ್ನಿಗೇನು ಬೇರೆ ಜನನೇ ಬೇಕಾಗಿಲ್ಲ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಏನಿಲ್ಲ, ಅವ್ರ ಅಜ್ಜಿ ಒಂದಿದ್ರೆ ಸಾಕು. ಸೊ ನಮ್ಮಮ್ಮನೂ ಹಾಗೇನೆ, ಎಷ್ಟೇ ಆದರೂ ನರ್ಸರಿ ಸ್ಕೂಲ್ ಟೀಚರ್ ಆಗಿದ್ದವರಲ್ವ ನಮ್ಮಮ್ಮ. ಸೊ ಅವನು ಜಾಸ್ತಿ ಅವ್ರ ಅಜ್ಜಿ ಜೊತೆ ಅಟ್ಯಾಚ್ಮೆಂಟ್, ಅಮ್ಮನ ಜೊತೆ ಆಟ ಆಡ್ಕೊಂಡು ನನ್ನ ಹತ್ರನೇ ಬರ್ತಿರ್ಲಿಲ್ಲ ಸೀರಿಯಸ್ ಆಗಿ ಹೇಳಬೇಕು ಅಂತ ಅಂದರೆ. ಸೊ ಅವನು ಆಟ ಆಡ್ತಿರೋದೆಲ್ಲ ನೋಡಿದ್ರೆ ಇಲ್ಲೇ ಇರ್ಸ್ಕೊತೀನಿ ಬಿಡು ಅಂತಿದ್ರು. ಬಟ್ ನಾನು ಇನ್ನೂ ಅವನಿಗೆ ಫೀಡ್ ಮಾಡ್ತಾಯಿದ್ದೀನಿ. ಸೊ 2 ಇಯರ್ಸ್ವರೆಗೂ ಫೀಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ, because ನನಗೆ ಬ್ರೆಸ್ಟ್ ಮಿಲ್ಕ್ ಚೆನ್ನಾಗಿದೆ. ಸೊ ಹಾಗಾಗಿ ಇಲ್ಲ ಜೊತೆಗೆ ನಮಗೂ ಬಿಟ್ಟಿರೋಕ್ಕಾಗಲ್ಲ ಏನೇ ಮಾಡಿದ್ರು. ಸೊ ಇವಾಗ ಅವನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಜೊತೆಗೆ ಅಮ್ಮನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಆಲ್ ಆಫ್ you sudden ಇಲ್ಲಿಂದ ಅಲ್ಲಿಗೆ ಹೋದ್ಮೇಲೆ ಚೇಂಜಸ್ ಅಂತೂ ಗೊತ್ತಾಗುತ್ತೆ. ಸೊ ಅಲ್ಲೇನೋ 4 ಗೋಡೆ ಮಧ್ಯೆ ಜೈಲಲ್ಲಿರೋ ಥರ ಐತೆ, ಇಲ್ಲಿ ಬಂದಮೇಲೆ ಫ್ರೀ ಬರ್ಡ್ ಆಗ್ಬಿಟ್ಟಿದ್ದ. ಸೊ ಸಡನ್ಲಿ ಇಲ್ಲಿಂದ ಕರ್ಕೊಂಡೋಗಿ ಅವ್ರ ಅಜ್ಜಿನ ಮಿಸ್ ಮಾಡಿಕೊಂಡು ಯಾಕೆ ಬೇಕಲ್ವಾ. ಸೊ ಅಮ್ಮ ನಮ್ಮನ್ನು ಬಿಟ್ಟು ನಾಳೆ ಅಥವಾ ನಾಡಿದ್ದು ಮತ್ತೆ ವಾಪಸ್ ಬಂದುಬಿಡ್ತಾರೆ. ಸೊ ಅವನಿಗೊಂದು ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಆ್ಯಂಡ್ ಆಲ್ಮೋಸ್ಟು ತುಂಬ ದಿನ ಆಗಿದೆ. ಮನೆ ಹೋದ ತಕ್ಷಣ ಎಲ್ಲ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಿ, ಕಿಚನೆಲ್ಲ ಕ್ಲೀನ್ ಮಾಡಿ, ಆ್ಯಂಡ್ ನನಗೂ ಕೆಲಸ ಇರುತ್ತೆ, ಪುಟಾಣಿನ ಇಟ್ಕೊಂಡು ಹ್ಯಾಂಡಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ಅಮ್ಮನೂ ಬಂದರೆ ನನಗೆ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ಅಮ್ಮನ ಜೊತೆ ಹೋಗ್ತಾ ಇದ್ದೀನಿ. ಜೊತೆಗೆ ನಮ್ಮ ಮಾವನ ಮನೆ ಫಂಕ್ಷನ್ ಇತ್ತು, ಅಮ್ಮನ ಚಿಕ್ಕಮ್ಮನ ಮಗ. ಸೊ ಅಲ್ಲೂ ಕೂಡ ಊಟ ಮುಗಿಸ್ಕೊಂಡು ಡೈರೆಕ್ಟ್ ಆನ್ the ವೇನೆ, ಹಾಗೇ ನಮ್ಮ ಊರಿಗೆ ಹೋಗಬೇಕಾದ್ರೇ. ಸೊ ಹಾಗೆ ಊಟ ಮುಗಿಸ್ಕೊಂಡು ಅಲ್ಲಿಂದ ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ, ನಾನು ಗೋಲ್ಡ್ ತೊಗೊಂಡಿರೋದು ವರ್ಷಂಗಿನ್ನ ಹೇಳಿಲ್ಲ ನಾನು. ಸೊ ಹೇಳಿಲ್ಲ ಮೀನ್ಸ್ ನಾನೇನೋ ಚಿಕ್ಕಪುಟ್ಟ ತೊಗೊತೀನಿ ಅಂತ ಅಂದ್ಕೊಂಡಿದ್ರು ಅವರು. ಜ್ಯುವೆಲರಿ ಶಾಪ್ಗೆ ಹೋಗ್ಬೇಕಾದ್ರೆ ನಾನು ಹೇಳಿದ್ದೆ, ಜ್ಯುವೆಲರಿ ಶಾಪ್ಗೆ ಹೋಗ್ತಾ ಇದ್ದೀನಿ, ಏನಾದರೂ ಗೋಲ್ಡ್ ತೊಗೊಳ್ಳೋಣ ಅಂತ ಹೇಳಿ. ಬಟ್ ಅವರು ಅಷ್ಟೇ, ಏನು ತೊಗೋತಿದ್ಯಾ, ಏನು ಮಾಡ್ತಿದ್ಯಾ ಅಂತ ಅವ್ರು ಯಾವತ್ತೂ ಕ್ವಶನ್ ಮಾಡಿದವರಲ್ಲ. ಇನ್ಫ್ಯಾಕ್ಟ್ ನಾನು ಏನು ಮಾಡಿದ್ರು ಪಾಪ ಅವರು ಯಾವಾಗಲೂ ನಂಗೆ ಸಪೋರ್ಟಿವ್ ಆಗೇ ನಿಂತ್ಕೊಳ್ಳೋ ಅಂಥವ್ರು. ಬಟ್ ನಾನೇ ಸರ್ಪ್ರೈಸ್ ಮಾಡೋಣ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ ಹೇಳಿಲ್ಲ. ಅಲ್ಲಿಂದ ಬಂದಮೇಲೆ ಕೇಳಿದ್ರು, ಏನು ತೊಗೊಂಡೆ ಅಂತ ಕೇಳಿದ್ರು. ಹೌದು ಕೇಳಿದ್ರು. ನಾನು ಇಲ್ಲ ಹರ್ಷ, ನಾನು ಜೊತೆ ನೀನು ಬಂದಮೇಲೆ ಜೊತೆಲೇ ಹೋಗಿ ತೊಗೊಳ್ಳೋಣ ಅಂತ ಹೇಳಿದ್ದೆ. ಸೊ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡಬೇಕು. ಡೆಫಿನೆಟ್ಲಿ ಖುಷಿ ಪಟ್ಟೆ ಪಡ್ತಾರೆ ಅವ್ರು ಯಾವಾಗಲೂ ಅಷ್ಟೇ. ನನಗೆ ಏನೇ ಮಾಡಬೇಕು ಅಂದರೆ ನನ್ನ ಬ್ಯಾಕ್ ಸಪೋರ್ಟರ್ ಆ್ಯಂಡ್ ನನ್ನ ನಿಜವಾದ ಸ್ಟ್ರೆಂತೇ ಅವರು. ಯಾವಾಗಲೂ ಯಾವ ಥರ ನನಗೆ ಅದೊಂಥರ ಪ್ರೋತ್ಸಾಹ ಕೊಡೋದಿರಬೇಕಲ್ವ, ಎಂಕರೇಜ್ ಮಾಡಬೇಕು ಏನೇ ಮಾಡಿದಾಗಲೂ. ಸೊ ನನಗೆ ಯಾವಾಗಲೂ ಅಷ್ಟೇ ನನ್ನ ಬ್ಯಾಕ್ ಬೋನಾಗಿ ನನಗೆ ಯಾವಾಗಲೂ ಎಂಕರೇಜ್ ಮಾಡೋದೇ ಅವರು. ಸೊ ಇವತ್ತು ಏನೇ ಮಾಡಿದ್ರು ಪಾಪ ಅವರಿಂದನೇ ನಾನು ಮಾಡ್ತಾ ಇರೋದು. ಸೊ ಡೆಫಿನೆಟ್ಲಿ ಅವ್ರು ನಿಜವಾಗ್ಲೂ ಪ್ರೌಡ್ ಫೀಲ್ ಮಾಡ್ತಾರೆ. ಸೊ ಕ್ಯೂರಿಯಸ್ ಆಗಿದ್ದೀನಿ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ ನೋಡೋಣ. ಯಾರು? ಯಾರು ಮಗ್ನೆ ಅದು?
ಇನ್ನಂತೂ ಪುಟಾಣಿ ಒಂದು ಸೆಕೆಂಡ್ ಅವ್ರ ಪಪ್ಪನ ನೋಡಿ ಹಾಗೆ ಫ್ರೀಸ್ ಆಗಿದ್ದ, ಪಪ್ಪ ಬಂದಿದ್ಯಾ ಅಂತ ಹೇಳಿ. ಸೊ ಹರ್ಷಂಗೂ ಮೊದಲು ನಮ್ಮ ಅಂಕಲ್ ಬಂದರು. ಸೊ ಪುಟಾಣಿ ಅವರ ತಾತನ ನೋಡಿ ತಾತನ ಜೊತೆ ಆಟಾಡಿ ಆ ಒಂದು ಹ್ಯಾಂಗ್ ಓವರಲ್ಲೇ ಇದ್ದ. ಸೊ ಸಡನ್ನಾಗಿ ಹರ್ಷ ಬಂದಿದ್ದು ನೋಡಿ ಪಪ್ಪ ಬಂದಿದ್ಯಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಇದ್ದ. ಆ್ಯಂಡ್ ಏನೋ ಒಂಥರ ಅವ್ರ ಪಪ್ಪನ ತುಂಬ ದಿನ ಆದಮೇಲೆ ನೋಡ್ತಿದ್ದಾನಲ್ವ, ಏನೋ ಒಂಥರ ನಾಚ್ಕೊಂಡು ಫುಲ್ ಸ್ಟ್ರಿಕ್ಟಾಗಿ ನಿಂತಿದ್ದಾನೆ. ಆ್ಯಂಡ್ ಡೆಫಿನೆಟ್ಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ಸಾಧ್ಯ, ಪುಟಾಣಿ ಇನ್ನೂ ಪುಟ್ಟ ಮಗು ಇದ್ದಾಗಲೇ ಅವ್ರ ಪಪ್ಪನ ಅವ್ನು ರೆಕಗ್ನೈಸ್ ಮಾಡ್ತಿದ್ದ. ಆ್ಯಂಡ್ ನೋಡಿ ಇವಾಗ ಅವ್ರ ಪಪ್ಪ ಕರೀತಿದ್ರೆ ಎಷ್ಟು ಕ್ಯೂಟ್ ಕ್ಯೂಟಾಗಿ ನಾಚ್ಕೊಂಡು ಅವ್ರ ಪಪ್ಪನ ಹತ್ರ ಹೋಗ್ತಿದ್ದಾನೆ ಅಂತ ಹೇಳಿ. ಸೊ ನಮಗೂ 18 ದಿನ ಆಗಿತ್ತು ಹರ್ಷನ್ನ ನೋಡಿ. ಸೊ ಮೊದಲೆಲ್ಲ ನಮಗೆ ಇಲ್ಲೇ ಇರೋದು ಅಂದರೆ ಇಷ್ಟ ಆಗ್ತಿತ್ತು. ಸೊ ಒಂದು ಫ್ಯಾಮಿಲಿ ಅಂತ ಕ್ರಿಯೇಟ್ ಆದಮೇಲೆ ನಮ್ಮನೆ ಅನ್ನೋ ಒಂದು ಒಲವು ಜಾಸ್ತಿ ಇರುತ್ತೆ ಅಲ್ಲ. ಆ್ಯಂಡ್ ನನಗೂ ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣ ಇಷ್ಟು ಲಾಂಗ್ ಗ್ಯಾಪ್ ನಾನು ಇಲ್ಲೇ ಇರಬೇಕಾಗಿ ಬಂತು. ಆ್ಯಂಡ್ ಹರ್ಷ ಕೂಡ ಹೇಳ್ತಿರೋ, ನಾನು ಮನೆಗೆ ಬರೋಕ್ಕೆ ಆಗ್ತಾಯಿಲ್ಲ, ನಾನು ಫಾರಮ್ ಹತ್ರನೇ ಕಳೀತಾ ಇದ್ದೀನಿ, ಬೇಗ ಬಂದುಬಿಡು ಬಂದುಬಿಡು ಅಂತ ಹೇಳಿ. ಇನ್ನು ನಾವು ಮನೆಯಲ್ಲಿ ಜಾಸ್ತಿ ಏನು ಟೈಮ್ ಸ್ಪೆಂಡ್ ಮಾಡಲಿಲ್ಲ.
ಅಮ್ಮ ಅಡುಗೆ ಎಲ್ಲ ಮಾಡಿಕೊಂಡು ನಾವು ಊರಿಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಅಮ್ಮ ಬಂದು ಮಟನ್ ಬಿರಿಯಾನಿ ಮಾಡಿದರು. ಸೊ ಮಾರ್ನಿಂಗ್ ಟಿಫನ್ಗೆ ಅಂತೇಳಿ ಹರ್ಷ ಬೇಡ ನಾನು ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿ ತಿನ್ನಲಿಲ್ಲ. ಇನ್ನು ಮಟನ್ ಸಾಂಬಾರೆಲ್ಲ ಮಾಡಿಕೊಂಡು ಊರಿಗೆ ತೊಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಪುಟಾಣಿ ಇಷ್ಟು ದಿನ ಅವ್ರ ಪಪ್ಪನ ಕೇಳಲೇ ಇಲ್ಲ, ಇಲ್ಲಿ ಡ್ರಾಮಾ ಶುರು ಮಾಡಿದ್ದಾನೆ ಪಪ್ಪನೇ ಬೇಕು ಅಂತ ಹೇಳಿ. ಸೊ ಎಸ್, ನಮ್ಮ ಮಾವನ ಮನೆಗೂ ಬಂದ್ವಿ, ಊಟ ಮುಗಿಸ್ಕೊಂಡು ಇವಾಗ ನಾವು ಊರ ಕಡೆ ಹೊರಟಿದ್ದೀವಿ. ಆ್ಯಂಡ್ ಮನೆಗೆ ಬಂದಮೇಲೆ ಒನ್ಸ್ ಮನೆಯೆಲ್ಲ ಜಾಸ್ತಿ ಏನು ಗಲೀಜಾಗಿರಲಿಲ್ಲ, ಹರ್ಷ ಇದ್ರಲ್ಲ.
ಏನ್ ಡ್ರಾಮಾ ಮಾಡ್ತಿದ್ಯಾ ಮಗನೇ?
ಸೊ ಗಲೀಜು ಅಂತ ಅಂದರೆ ಸ್ವಲ್ಪ ಡಸ್ಟ್ ಎಲ್ಲ ಬಿದ್ದಿರುತ್ತೆ ಅಂಥೇಳಿ ಬಂದ ತಕ್ಷಣ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಮನೆಯೆಲ್ಲ ಎಗೈನ್ ಒಂದು ಸ್ವಲ್ಪ ಧೂಳೆಲ್ಲ ಕೊಡ್ಕೊಂಡು ಮನೆ ಒರೆಸಿ ಆ್ಯಂಡ್ ಕಿಚನು ಎಲ್ಲ ಸೆಟ್ ಆಗಿದೆ. ಸೊ ಅಡುಗೆ ಮಾಡೋ ಒಂದು ತಾಪತ್ರೆ ಇಲ್ಲ, ಯಾಕೆಂದರೆ ಆಗಲೇ ಹೇಳ್ದಾಗೆ ಅಮ್ಮ ಅಲ್ಲಿಂದನೇ ಎಲ್ಲ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್, ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching and keep supporting me. ನಮಸ್ಕಾರ.